ಹಿಂದೆ ಕೇವಲ ಶಾಲಾ ವಾರ್ಷಿಕೋತ್ಸವದ ವೇಳೆ ಮಾತ್ರ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ರು. ಇದನ್ನ ಮನಗಂಡ ಸರ್ಕಾರ ಮಕ್ಕಳಲ್ಲಿನ ಪ್ರತಿಭೆಗಳನ್ನ ಗುರುತಿಸಿ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಯೋಜಿಸುತ್ತಿದೆ ಎಂದು ಶಿಕ್ಷಣ ಇಲಾಖೆಯ ಇಸಿಒ ಶ್ರೀನಿವಾಸ ಮೂರ್ತಿ ತಿಳಿಸಿದ್ದಾರೆ. ಹೋಬಳಿ ಶ್ರಾವಂಡನಹಳ್ಳಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಪ್ರೌಢಶಾಲಾ ಮಕ್ಕಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಶಾಲಾ ಮಟ್ಟದಲ್ಲಿ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಗ್ರಾಮೀಣ ಭಾಗದ ಪ್ರತಿಭೆಗಳು ಅನಾವರಣಗೊಳ್ಳುತ್ತದೆ ಎಂದರು.
ಇಲ್ಲಿ ನಾನು ಎಂಟ್ರಿ ಆಗ್ತಿದ್ದಂಗೆ ನನಗೆ ಬಹಳ ಸಂತೋಷ ಆಯಿತು. ಇಂಥ ವ್ಯವಸ್ಥೆಗಳೆಲ್ಲ ಸರ್ಕಾರ ಮಾಡೋದಕ್ಕೆ ನಾನು ಸರ್ಕಾರನ ಬೆಂಬಲಿಸಬೇಕು ಅನಿಸುತ್ತೆ. ನಿಜವಾಗ್ಲೂ ಕೂಡ ಇದು ಪ್ರತಿಯೊಬ್ಬ ಮಕ್ಕಳು ಕೂಡ ಪ್ರೈವೇಟ್ ಸ್ಕೂಲೇ ಬೇಡ ಅನಿಸುತ್ತೆ. ನಿಜವಾಗ್ಲೂ ಹೇಳಬೇಕಾದ್ರೆ ಎಲ್ಲ ಅವಶ್ಯಕತೆಗಳನ್ನು ತುಂಬಿದ್ದಾರೆ. ಇಲ್ಲಿ ಇರುವಂಥ ಪ್ರಾಂಶುಪಾಲಾದ ಸಿದ್ದೇಶ್ವರ್ ಸರ್ ಇದ್ದೀರಲ್ಲ, ಎಲ್ಲ ಪ್ರತಿಯೊಂದು ಹೋಗಿ ತೋರಿಸಿದ್ರು. ನನಗಂತೂ ತುಂಬ ಮೆಚ್ಚುಗೆ ಆಗಿದೆ. ಇಂಥ ಸ್ಕೂಲುಗಳು ಇರಬೇಕು. ಮಕ್ಕಳು ಕೂಡ ಪೋಷಕರು ಇದಕ್ಕೆ ಸ್ಪಂದಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯ ಸ್ಕೂಲು. ನಾನು ಖಂಡಿತ ಹೇಳಬೇಕಂದ್ರೆ, ನನ್ನ ಆತ್ಮಸಾಕ್ಷಿ ಕೇಳಬೇಕಂದ್ರೆ ಇಂಥ ಶಾಲೆಗಳು ಇರಬೇಕು ಅನಿಸುತ್ತೆ. ಇಷ್ಟು ಹೇಳಿ ನಾನು ಬಂದಿದ್ದು, ನಾನು ನಿನ್ನೆ ನಮ್ಮ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಸಾಯಂಕಾಲ 7 ಗಂಟೆ ಆಗಿತ್ತು. ಏನು ಇನ್ನೂ ಮಕ್ಕಳು ಇಲ್ಲೇ ಇದ್ದಾರಲ್ಲ ಅಂತ ನೋಡಿದೆ. ಏನು ಅಂತ ಕೇಳಿದ್ರೆ ನಾನು ಕಾರ್ಯಕ್ರಮದ ಬಗ್ಗೆ ಗೊತ್ತಿರಲಿಲ್ಲ. ಹಿಂಗೆ ಕಾರ್ಯಕ್ರಮ ಇದೆ ಮೊರಾರ್ಜಿ ಸ್ಕೂಲಲ್ಲಿ ಅಂದರು. ಆ ಮಕ್ಕಳು ಕುಣಿತ ನೋಡಿದ್ರೆ ನನಗೆ ಇಲ್ಲಿ ಇಲ್ಲಿ ನೋಡಬೇಕು, ಅವ್ರು ಮೇಕಪ್ ಹಾಕ್ಕೊಂಡು ಹೆಂಗಿರ್ತತೆ ಅದು ನೋಡೋಕ್ಕೆ ಬಂದೆ. ತುಂಬ ಖುಷಿ ಆಯ್ತು. ದಿನ ನೋಡಿಲ್ಲ, ಹೋಗಬೇಕು, ಖುಷಿ ಆಗುತ್ತೆ.
ಮಕ್ಕಳು ಬಾಲ್ಯದಲ್ಲೇ ಶಿಸ್ತಿನ ಜೀವನ ರೂಢಿಸಿಕೊಂಡಾಗ ಮಾತ್ರ ಸಾಧನೆ ಮಾಡಲು ಮಾರ್ಗ ಸಿಗುತ್ತದೆ. ಆಸಕ್ತಿ, ಶಿಸ್ತು. ಶಿಕ್ಷಣ ಇಲಾಖೆಯ ಇಸಿಒ ಶ್ರೀನಿವಾಸ ಮೂರ್ತಿ ಮಾತನಾಡಿ, ಭಕ್ತಿ, ಪ್ರಾಮಾಣಿಕತೆ ಇದ್ದರೆ ಮಾತ್ರ ಶಿಕ್ಷಣದ ಜೊತೆ ಎಲ್ಲ ರೀತಿಯ ಕಲೆಯನ್ನ ಕಲಿಯಲು ಸಾಧ್ಯ. ನೀವು ಕಲಿತ ಜನಪದ ಕಲಾ, ನೃತ್ಯ, ನಾಟಕ, ಪ್ರಬಂಧ, ಭರತನಾಟ್ಯ, ರಸಪ್ರಶ್ನೆ, ಏಕಪಾತ್ರಾಭಿನಯ, ಮಿಮಿಕ್ರಿ, ರಂಗೋಲಿ ಕಲೆಯನ್ನ ಮುಂತಾದ ಇಂತಹ ವೇದಿಕೆಗಳಲ್ಲಿ ಪ್ರದರ್ಶನ ಮಾಡಿ ಬಹುಮಾನ ಪಡೆಯುವುದರ ಮೂಲಕ ನಿಮ್ಮ ಪ್ರತಿಭೆಯನ್ನ ಗುರುತಿಸಿ ಸಹಕಾರಿಯಾಗುತ್ತದೆ ಎಂದರು.
ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ, KODIGENAHALLI ಹೋಬಳಿಯ ECO ಇದ್ದೀನಿ. ಈ ದಿನ ಮೊರಾರ್ಜಿ ಅಲ್ಪಸಂಖ್ಯಾತರ ಶಾಲೆ ಶ್ರಾವಣಹಳ್ಳಿಯಲ್ಲಿ KODIGENAHALLI ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ದಿನ ಬೆಳಗ್ಗೆ 10:30ಗೆ ಸರಿಯಾಗಿ ಉದ್ಘಾಟನೆ ಆಗಿದೆ. ಮಕ್ಕಳೆಲ್ಲ ತಮಗೆ ನಿಗದಿಪಡಿಸಿದಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಮ್ಮ ಕಲೆ ಮತ್ತು ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೊಂದು ಅತ್ಯಂತ ಉತ್ತಮವಾದ ಕಾರ್ಯಕ್ರಮ. ಮಕ್ಕಳ ಪ್ರತಿಭೆಯನ್ನು ವ್ಯಕ್ತಪಡಿಸೋದಕ್ಕೆ ಇದೊಂದು ಸದಾವಕಾಶ. ವಾರ್ಷಿಕೋತ್ಸವಗಳಲ್ಲಿ ಮಾತ್ರ ನಡೀತಾ ಇದ್ದಂಥ ಈ ಒಂದು ಕಲಾ ಪ್ರತಿಭಾ ಪ್ರದರ್ಶನ ಈ ದಿನ ಸರ್ಕಾರದ ವತಿಯಿಂದ ನಡೆಯುವ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಈ ಶಾಲೆಯ ಪ್ರಾಂಶುಪಾಲರು ಮುರಳು ಸಿದ್ದೇಶ್ವರವರು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಮೊದಲೆಲ್ಲ ಈ ಶಾಲಾ ವಾರ್ಷಿಕೋತ್ಸವದಲ್ಲಿ ಮಾತ್ರ ಈ ಕಾರ್ಯಕ್ರಮ ಏನು ಮಕ್ಕಳ ಪ್ರತಿಭೆಯನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶಗಳಿರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ವಾರ್ಷಿಕೋತ್ಸವಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಸರ್ಕಾರ ಏನು ಮಾಡ್ತು, ಮಕ್ಕಳಲ್ಲಿ ಪ್ರತಿಭೆಗೆ ಒಂದು ಅವಕಾಶ ಕೊಡಬೇಕು. ಇಲ್ಲ ಅಂತಂದರೆ ಕೇವಲ ಓದು ಬರಹ ಮಾತ್ರ ಶಿಕ್ಷಣ ಅಲ್ಲ, ಮಕ್ಕಳಲ್ಲಿರ್ತಕ್ಕಂಥ ಸುಪ್ತ ಪ್ರತಿಭೆಗಳನ್ನು ಹೊರಹಾಕುವುದೇ ನಿಜವಾದ ಶಿಕ್ಷಣ. ಆ ಕಾರಣಕ್ಕಾಗಿ ಸರ್ಕಾರ ಏನು ಮಾಡ್ತು, ಈ ಪ್ರತಿಭಾ ಕಾರಂಜಿ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ತಂತು. ಆ ಕಾರ್ಯಕ್ರಮದ ಅಡಿಯಲ್ಲಿ ಈ ದಿನ ಶಾಲೆಗಳಲ್ಲಿ ನಮ್ಮ KODIGENAHALLI ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳೆಲ್ಲ ಇದರಲ್ಲಿ ತುಂಬ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಶಿಕ್ಷಕರು ಕೂಡ ಮಕ್ಕಳನ್ನು ತರಬೇತುಗೊಳಿಸಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಚೆನ್ನಾಗಿ ನಡೀತಾ ಇದೆ ಸರ್.
ನಿಸರ್ಗ ಜ್ಞಾನ ಮಂದಿರ ಕಾರ್ಯದರ್ಶಿ ಶ್ರೀನಿವಾಸ ರೆಡ್ಡಿ ಮಾತನಾಡಿ, ಪ್ರತಿಭೆ ಎಂಬುದು ಮಕ್ಕಳಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಇರುತ್ತದೆ. ಇಂತಹ ವೇದಿಕೆಯಲ್ಲಿ ಅವರಲ್ಲಿನ ಪ್ರತಿಭೆ ಅನಾವರಣವಾಗಿ ತಾಲೂಕು, ಜಿಲ್ಲಾ, ವಿಭಾಗ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರತಿಭೆಯನ್ನ ಗುರುತಿಸಲು ಹಾಗೂ ನಿಮ್ಮ ಕಲೆಯನ್ನ ಗುರುತಿಸಲು ಪ್ರತಿಭಾ ಕಾರಂಜಿ ಮುಖ್ಯ ವೇದಿಕೆಯಾಗಿದೆ ಎಂದರು.
ನಮ್ಮ ವಸತಿ ಶಾಲೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ KODIGENAHALLI ಹೋಬಳಿ ಮಟ್ಟದಲ್ಲಿ ಎಲ್ಲ ಪ್ರೌಢಶಾಲೆಗಳ ಒಂದು ಪ್ರತಿಭಾ ಕಾರಂಜಿಯನ್ನು ಆಯೋಜನೆ ಮಾಡಿರ್ತವೆ. ಈ ಒಂದು ಪ್ರತಿಭಾ ಕಾರಂಜಿಗೆ KODIGENAHALLI ಹೋಬಳಿಯ ಎಲ್ಲ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಈಗ ನಡೀತಾ ಇದೆ. ವಿದ್ಯಾರ್ಥಿಗಳ ಒಂದು ಏನು ಪ್ರತಿಭೆ ಏನಿದೆ, ಆ ಪ್ರತಿಭೆನ ಗುರುತಿಸೋದು ಮುಖ್ಯ ಉದ್ದೇಶ ಆಗಿದೆ. ECO Srinivas ಅವರವರು ಮತ್ತು ಎಲ್ಲ ಮುಖ್ಯ ಶಿಕ್ಷಕರು ಒಂದು ಸಭೆಯನ್ನು ಕರೆದಿರ್ತಾರೆ. ಅದರಲ್ಲಿ ಒಂದು ಮೊರಾರ್ಜಿ ಶಾಲೆಯಲ್ಲಿ ಉತ್ತಮವಂತಹ ಪರಿಸರ ಇದೆ ಮತ್ತು ಮೊರಾರ್ಜಿ ಶಾಲೆ ಇರುವಂತಹ ಈ ಪರಿಸರ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಮತ್ತು ಎಲ್ಲ ಶಿಕ್ಷಕರಿಗೆ ಒಂದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲ ಮುಖ್ಯ ಶಿಕ್ಷಕರು ತೀರ್ಮಾನ ಮಾಡಿರ್ತಾರೆ. ಹಂಗಾಗಿ ಇವತ್ತು ನಮ್ಮ ಒಂದು KODIGENAHALLI ಹೋಬಳಿ ಮಟ್ಟದ ಪ್ರೌಢಶಾಲೆಯ ಒಂದು ಪ್ರತಿಭಾ ಕಾರಂಜಿಯನ್ನು ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಹೋಬಳಿ ಮಟ್ಟದ ಕಾರ್ಯಕ್ರಮದಲ್ಲಿ ವಿಜೇತಂತಹ ವಿದ್ಯಾರ್ಥಿಗಳು ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ತಾಲೂಕು ಮಟ್ಟದಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದವರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನ ಒಂದು ಅನಾವರಣ ಮಾಡೋದಕ್ಕೆ ಒಂದು ವೇದಿಕೆ ಆಗುತ್ತೆ. ವಿದ್ಯಾರ್ಥಿಗಳು ಬರೀ ಓದೋದ್ರಲ್ಲಿ ಅಷ್ಟೇ ಅಲ್ಲ, ಒಂದು ಸಂಸ್ಕೃತಿ, ಕಲೆ, ಸಾಹಿತ್ಯ ಇದರಲ್ಲಿ ಒಂದು ಏನು ಪ್ರತಿಭೆ ಇರುತ್ತೆ, ಆ ಪ್ರತಿಭೆಯನ್ನ ತೋರಿಸೋದಕ್ಕೆ ಒಂದು ಉತ್ತಮವಂತಹ ವೇದಿಕೆ ಆಗಿದೆ.
ಓಕೆ ಸರ್, ತಮ್ಮ ಹೆಸರು ಸರ್?
ಮರುಳ ಸಿದ್ದೇಶ್ವರ, ಪ್ರಾಂಶುಪಾಲರು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ.
ಈ ಸಂದರ್ಭದಲ್ಲಿ ಶಿಕ್ಷಕರಾದ ಮಂಜುನಾಥ್, ಸಿಆರ್ಪಿ ಮಂಜುನಾಥ್, ಎಸ್ ಮಧು, ದೈಹಿಕ ಶಿಕ್ಷಕ ಮಾರುತೇಶ್, ಉಪನ್ಯಾಸಕ ಶ್ರೀಧರ್, ಮಂಜುನಾಥ್ ಇತರರು ಹಾಜರಿದ್ದರು.